ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆರುವುದೇ ದ್ವೇಷದ ಜ್ವಾಲೆ ಭಾಗ ಏಳು. ಅವಳು ಗಾಡಿಯಿಂದ ಇಳಿದು ಹೋಗುತ್ತಿರುವುದನ್ನು ನೋಡುತ್ತಿದ್ದ ಎರಡು ಕಣ್ಣುಗಳು ಅವಳನ್ನೇ ಹಿಂಬಾಲಿಸಿಕೊಂಡು ಬಂದಿದ್ದವು. ಸೆಲ್ ಫೋನ್ನ ಬೆಳಕಿನಲ್ಲಿ ಅವಳು ಮುಂದೆ ಹೋಗುತ್ತಿದ್ದಳು. ಹಿಂದಿನಿಂದ ಬಂದ ವ್ಯಕ್ತಿಯ ಕೈಗಳು ಅವಳ ಸೊಂಟವನ್ನು ಬಳಸಿ ಅವಳನ್ನು ತನ್ನತ್ತ ಸೆಳೆದುಕೊಂಡಿದ್ದವು. ಮೊದಲೇ ಭಯಗೊಂಡಿದ್ದವಳು ಕಿಟಾರನೆ ಕಿರುಚಿದಳು. ಸ್ನಿಗ್ಧ ತಪ್ಪಿಸಿಕೊಳ್ಳಬೇಕೆಂದು ಇಷ್ಟೆಲ್ಲ ಸರ್ಕಸ್ ಮಾಡಿದರೂ ಮತ್ತೆ ಹುಲಿಯ ಬೋನಿನೊಳಗೆ ಸಿಕ್ಕಿಹಾಕಿಕೊಂಡಂತಹ ಜಿಂಕೆಯ ಪರಿಸ್ಥಿತಿಯಾಗುತ್ತಿದೆಯಲ್ಲ. ಯೋಚಿಸುತ್ತಾ ಸಮಯ ಕಳೆಯುವಂತಿರಲಿಲ್ಲ. ಅವಳು ಎಷ್ಟು ಭಯಪಡುತ್ತಿದ್ದಾಳೆಂದರೆ ಕೈಕಾಲುಗಳು ನಡುಗುತ್ತಿತ್ತು. ಮುಖದಲ್ಲಿ ಬೆವರ ಹನಿಗಳು ಶೇಖರಿಸಲ್ಪಡುತ್ತಿದ್ದವು. ಅವಳ ಮುಖದಲ್ಲಿದ್ದ ಸ್ವೇದ ಬಿಂದುಗಳು ಧರೆಗೆ ಉರುಳುತ್ತಿದ್ದರೂ ಅದನ್ನು ತೊಳೆದುಕೊಳ್ಳುವತ್ತ ಅವಳಿಗೆ ಲಕ್ಷ್ಯವೇ ಇರಲಿಲ್ಲ. ತನ್ನ ಪಕ್ಕದಲ್ಲಿ ಕುಳಿತಾಕೆಯ ಬಳಿ ಭಯ ಆತಂಕದಿಂದ ನಡುಗುವ ಧ್ವನಿಯಲ್ಲಿಯೇ ಏನೋ ಕೇಳಿದವಳು ನಡುಗುತ್ತಿದ್ದ ದೇಹವನ್ನು ಸಮತೋಲನಕ್ಕೆ ತರಲು ಸಾಧ್ಯವಾಗುತ್ತಿಲ್ಲ. ಭಯ ಆತಂಕ ಕ್ಷಣದಿಂದ ಕ್ಷಣಕ್ಕೆ ಹೆಚ್ಚಾಗುತ್ತಿದೆ. ಕುಳಿತಲ್ಲಿಂದ ಎದ್ದು ಸರಸರನೆ ಹೊರಟು ಹೋಗಿದ್ದಳು ಅವಳು. ಅಲ್ಲಿಂದ ಹೋಗಿ ಒಂದೇ ನಿಮಿಷಕ್ಕೆ ಅವಳಿಗಾಗಿ ತಪಾಸಣೆ ನಡೆದಿತ್ತು. ಈಗಲೂ ಕೂದಲೆಳೆ ಅಂತರದಲ್ಲಿ ತಪ್ಪಿಸಿಕೊಂಡು ಬಿಟ್ಟಿದ್ದಳು ಹುಡುಗಿ. ಟ್ರೈನ್ ಹತ್ತಿದಾಗ ತಾನು ಸುರಕ್ಷಿತವಾಗಿದ್ದೇನೆ ಎಂದುಕೊಂಡವಳಿಗೆ ಈಗ ಭವಿಷ್ ತನ್ನನ್ನು ಬೆಂಬಿಡದ ಬೇತಾಳದಂತೆ ಅಟ್ಟಿಸಿಕೊಂಡು ಬರುತ್ತಿದ್ದಾನೆಂದು ಅರಿವಾಗಿ ಇಲ್ಲಿಯೇ ಸೋತು ಅವನಿಗೆ ಶರಣಾಗಲೇ ಎಂದೆನಿಸಿದ ಕ್ಷಣವಾಗಿತ್ತು ಅದು. ಸ್ಟೀಫನ್ ತನ್ನ ಯಜಮಾನನ ಮುಖ ನೋಡಿದ. ಅವನ ಮುಖ ಕೆಂಪಗಾಗಿತ್ತು. ಮುಖ ಬಿಗಿದುಕೊಂಡಿತ್ತು. ಕಣ್ಣುಗಳು ಕೆಂಡ ಕಾರುತ್ತಿದ್ದವು. ಒಂದು ವೇಳೆ ಅವನೇನಾದರೂ ಈಗ ಎದುರು ಸಿಕ್ಕಿದ್ದರೆ ಅವನ ಬೆಂಕಿ ಉಗುಳುವ ಕಣ್ಣುಗಳಿಂದಲೇ ಅವಳನ್ನು ಭಸ್ಮ ಮಾಡಿಬಿಡುತ್ತಿದ್ದನೇನೋ. ಇದರ ಪರಿಣಾಮವನ್ನು ಆ ಹುಡುಗಿ ಅದು ಹೇಗೆ ಎದುರಿಸುತ್ತಾಳೋ ಎಂದು ಮನದಲ್ಲೇ ಅವಳಿಗಾಗಿ ಮಿಡಿಯುತ್ತಿತ್ತು ಸ್ಟೀಫನ್ನ ಮನ. ಹಿಂದೆಂದೂ ತನ್ನ ಬಾಸ್ ಸೋಲಿನ ರುಚಿ ಕಂಡಿದ್ದೇ ಅವನಿಗೆ ಗೊತ್ತಿರಲಿಲ್ಲ. ಇದೇ ಮೊದಲ ಬಾರಿ ಸೋತು ಸುಣ್ಣವಾಗಿದ್ದಾನೆ ಹುಡುಗ. ಅದೂ ಒಬ್ಬ ಯುವತಿಯಿಂದ. ಅದನ್ನು ಅರಗಿಸಿಕೊಳ್ಳಲಾಗುತ್ತಿಲ್ಲ. ಇಬ್ಬರೂ ಬೆಳಗ್ಗೆ ಹನ್ನೊಂದೂವರೆ ಗಂಟೆಯಿಂದ ಅತ್ತಿತ್ತ ಓಡಾಡಿ ತುಂಬಾ ಸುಸ್ತಾಗಿದ್ದರು. ಸ್ಟೀಫನ್ಗೆ ತುಂಬಾ ಹಸಿವಾಗುತ್ತಿತ್ತು. ಬಾಯಾರಿಕೆಯೂ ಆಗುತ್ತಿತ್ತು. ಆದರೆ ಹೇಳಲು ಭಯವಾಗುತ್ತಿತ್ತು. ಒಂದು ವೇಳೆ ಹೇಳಿದರೆ ನೀನು ಒಬ್ನೇನಾ ಅಲ್ದಿದ್ದು, ನಾನು ಬೆಳಗಿಂದ ಊಟ ತಿಂಡಿ ನೀರು ಕೂಡ ಸೇವಿಸದೆ ನಾಯಿ ಹಾಗೆ ಅಲೀತಾ ಇಲ್ವಾ, ನಿನ್ನ ಕಣ್ಣಿಗೆ ನಾನು ಹೇಗೆ ಕಾಣಿಸ್ತಾ ಇದ್ದೀನಿ, ಮೂರು ಹೊತ್ತು ಹೊಟ್ಟೆ ಬಿರಿಯ ತಿನ್ಕೊಂಡು ಆರಾಮವಾಗಿ ಇರೋ ಥರ ಕಾಣಿಸುತ್ತಾ, ನಂಗಿಲ್ಲದೆ ಇರೋ ಹಸಿವು ಬಾಯಾರಿಕೆ ನಿಂಗೆ ಅದೆಲ್ಲಿಂದ ಬಂತು ಎಂದು ಕೇಳಿದರೆ ಅವನು ಉಸಿರು ಎತ್ತಲು ಸಾಧ್ಯವಿರಲಿಲ್ಲ. ಆಫ್ಟರ್ ಆಲ್ ಒಂದು ಹೆಣ್ಣು ಹುಡುಗಿನ ಹುಡುಕಿ ಹಿಡಿಯೋಕೆ ಸಾಧ್ಯ ಆಗದೇ ಇದ್ದ ಮೇಲೆ ಥೂ ಎಂಥ ಜನ್ಮ ನಮ್ಮದು. ಮೊದಲ ಬಾರಿ ತನ್ನನ್ನು ತಾನು ಹಳಿದುಕೊಂಡಿದ್ದ ಭವಿಷ್. ಸ್ಟೀಫನ್ನಿಂದ ಯಾವ ಪ್ರತಿಕ್ರಿಯೆಯೂ ಬಂದಿರಲಿಲ್ಲ. ನಂಗೆ ಗೊತ್ತಾಯ್ತು ಇವಳ ಬಾಲ ಬಿಚ್ಚೋಕೆ ಯಾರು ಕಾರಣ ಅಂತ. ಆ ಬಾಲವನ್ನ ಕಟ್ ಮಾಡಿದ್ರೆ ಎಲ್ಲ ಸರಿ ಹೋಗುತ್ತೆ. ತುಂಬಾ ಹಸಿವಾಗಿದೆ. ಇಲ್ಲಿ ಹತ್ರ ಯಾವುದಾದ್ರೂ ಒಳ್ಳೆಯ ಹೋಟೆಲ್ ಇದ್ರೆ ಹೇಳು, ಅಲ್ಲಿಗೆ ಗಾಡಿ ಓಡಿಸು ಭವಿಷ್ ಹೇಳಿದ. ಹೊಟ್ಟೆಗೆ ಪೆಟ್ರೋಲ್ ಬೀಳದೇ ಇದ್ರೆ ತಲೆ ಕೆಲಸ ಮಾಡ್ತಾ ಇಲ್ಲ ಎಂದವನು ಗಾಡಿ ಹತ್ತಿ ಕೂರುತ್ತಿದ್ದಂತೆಯೇ ಸ್ಟೀಫನ್ ಗಾಡಿಯನ್ನು ಮುಂದಕ್ಕೆ ಓಡಿಸಲಾರಂಭಿಸಿದ್ದ. ತಾನಿದ್ದ ಜಾಗದಿಂದಲೇ ಅವಿತು ನೋಡುತ್ತಿದ್ದವಳು ಅವರಿಬ್ಬರೂ ಹೋಗಿದ್ದು ಖಾತ್ರಿಯಾದ ಬಳಿಕ ಬಂದು ಮೊದಲು ಕುಳಿತಿದ್ದ ಜಾಗದಲ್ಲಿ ಕುಳಿತಿದ್ದಳು. ಅವಳ ಅಕ್ಕಪಕ್ಕದಲ್ಲಿದ್ದವರು ಅವಳನ್ನೇ ಸಂಶಯಾಸ್ಪದವಾಗಿ ನೋಡಿದರೂ ಅದರತ್ತ ಗಮನಹರಿಸದೆ ಕುಳಿತಿದ್ದಳು ಹುಡುಗಿ.
ಗಾಡಿ ಹತ್ತಿ ಕುಳಿತುಕೊಳ್ಳುತ್ತಿದ್ದಂತೆಯೇ ಭವಿಷ್ಗೆ ಮತ್ತೆ ಹಳೆಯ ನೆನಪುಗಳು ಕಾಡಲಾರಂಭಿಸಿದ್ದವು. ಆ ಹುಡುಗಿಯನ್ನು ಅವನು ಈ ಜನ್ಮದಲ್ಲಿ ಮರೆಯಲು ಸಾಧ್ಯವೇ ಇರಲಿಲ್ಲ. ಆ ಮುದ್ದು ಮುಖದ ಸೌಂದರ್ಯ ಅವನನ್ನು ಸೂಜಿಗಲ್ಲಿನಂತೆ ಆಕರ್ಷಿಸಿತ್ತು. ಅಂದವನು ನಾನೀಗ ನಿನ್ನ ಹಾಸ್ಪಿಟಲ್ಗಲ್ಲ, ಲಾಡ್ಜ್ಗೆ ಕರ್ಕೊಂಡು ಹೋಗ್ತೀನಿ. ನಂಗೆ ಈಗ ಹುಡುಗಿ ಬೇಕು ಎಂದು ಹೇಳಿದಾಗ ಅವಳು ಅದೆಷ್ಟು ಆತಂಕಗೊಂಡಿದ್ದಳು. ಆದರೂ ಹುಡುಗಿ ಎದೆಗುಂದಿರಲಿಲ್ಲ. ಬದಲಾಗಿ ಧೈರ್ಯವಹಿಸಿ ನೀನೂ ಬೇಡ, ನಿನ್ನ ಸಹವಾಸನೂ ಬೇಡ ಎನ್ನುತ್ತಾ ಗಾಡಿಯ ಲಾಕ್ ಓಪನ್ ಮಾಡಿ ಅಲ್ಲಿಂದ ತಪ್ಪಿಸಿಕೊಳ್ಳಲು ಪ್ರಯತ್ನಪಟ್ಟಿದ್ದಳು. ಆದರೆ ಅದನ್ನು ಅರಿತ ಭವಿಷ್ ಗಾಡಿಯ ವೇಗ ಹೆಚ್ಚಿಸಿದ್ದರಿಂದ ಒಂದು ವೇಳೆ ಕೆಳಗೆ ಜಿಗಿದರೆ ಅವಳ ಪ್ರಾಣಪಕ್ಷಿ ಹಾರಿ ಹೋಗುವ ಸಂಭವವಿತ್ತು. ಅಷ್ಟು ಮುದ್ದಾದ ಹುಡುಗಿ ಇಷ್ಟು ಬೇಗ ಸತ್ತು ಹೋಗುವುದು ಅವನಿಗೂ ಬೇಕಿರಲಿಲ್ಲ. ತಕ್ಷಣವೇ ಅವನು ಒಂದೇ ಕೈಯಲ್ಲಿ ಸ್ಟೇರಿಂಗ್ ಕಂಟ್ರೋಲ್ ಮಾಡುತ್ತಾ ತನ್ನ ಎಡಗೈಯಿಂದ ಅವಳ ರಟ್ಟೆಯನ್ನು ಬಲವಾಗಿ ಹಿಡಿದುಕೊಂಡಿದ್ದ. ಹೊರಗೆ ಪೂರ್ತಿ ಕತ್ತಲು ಇದ್ದುದರಿಂದ ಮಾತ್ರವಲ್ಲ ಹುಡುಗಿ ತುಂಬಾ ಗಾಬರಿಯಾಗಿದ್ದಳಲ್ಲ. ತಾವು ಎಲ್ಲಿಗೆ ಹೋಗುತ್ತಿದ್ದೇವೆ ಎಂದು ವಿಂಡೋ ಸರಿಸಿ ನೋಡಿದಾಗ ಅವಳ ಆತಂಕ ತುಸು ಕಡಿಮೆಯಾಗಿತ್ತು. ಕಾರಣ ಅವಳು ಹೇಳಿದ ದಾರಿಯಲ್ಲೇ ಗಾಡಿ ಓಡಿಸುತ್ತಿದ್ದ ಭವಿಷ್. ಅವನ ಒಂದು ಕೈಯಲ್ಲಿ ಅವಳ ರಟ್ಟೆ ಬಿಗಿಯಾಗಿ ಹಿಡಿಯಲ್ಪಟ್ಟಿದ್ದರಿಂದ ಅವಳಿಗೆ ನೋವಾಗುತ್ತಿತ್ತು. ಅಷ್ಟರಲ್ಲಿ ಅವಳ ಸೆಲ್ ಫೋನ್ ಹೊಡೆದುಕೊಳ್ಳಲಾರಂಭಿಸಿತ್ತು. ಅವಳು ಕಾಲ್ ಸ್ವೀಕರಿಸಿ ಮಾತಾಡುತ್ತಿದ್ದಳು. ತಂದೆಯ ಆಪರೇಷನ್ಗಾಗಿ ಹಣ ಹೊಂದಿಸಲು ಪರದಾಡುತ್ತಿದ್ದಾಳೆ ಹುಡುಗಿ. ಚಿಕ್ಕಪ್ಪ ಪ್ಲೀಸ್ ಇಲ್ಲ ಅಂತ ಮಾತ್ರ ಹೇಳ್ಬೇಡಿ. ಅಪ್ಪಂಗೆ ನಾಳೆನೇ ಆಪರೇಷನ್ ಮಾಡ್ಬೇಕು ಅಂತ ಹೇಳಿದಾರೆ. ಹತ್ತು ಲಕ್ಷ ರೂಪಾಯಿ ನಾಳೆನೇ ಕಟ್ಬೇಕು ಅಂತ ಹೇಳಿದಾರೆ. ಈಗ್ತಾನೆ ಕೆಲಸಕ್ಕೆ ಸೇರಿರೋ ನಂಗೆ ಅಷ್ಟೊಂದು ದೊಡ್ಡ ಅಮೌಂಟ್ ಹೊಂದಿಸೋಕೆ ಆಗಲ್ಲ. ಎಲ್ಲೂ ಸಾಲ ಹುಟ್ತಾ ಇಲ್ಲ. ಪ್ಲೀಸ್ ಚಿಕ್ಕಪ್ಪ, ಎಲ್ಲಾದರೂ ಸಾಲದ ವ್ಯವಸ್ಥೆ ಮಾಡಿಕೊಡಿ. ನಾನು ಜೀವಮಾನ ಪೂರ್ತಿ ದುಡಿದಾದ್ರೂ ಆ ಸಾಲ ತೀರಿಸ್ತೀನಿ. ಅವಳ ಮುಖಭಾವದಿಂದಲೇ ಅತ್ತ ಕಡೆಯಿಂದ ನಕಾರಾತ್ಮಕ ಉತ್ತರ ಬಂದಿದೆ ಎಂದು ಅವಳನ್ನೇ ಸೂಕ್ಷ್ಮವಾಗಿ ಗಮನಿಸುತ್ತಿದ್ದವನಿಗೆ ಗೊತ್ತಾಗಿತ್ತು. ಈಗ ಅವಳ ಕೈ ಬಿಟ್ಟಿದ್ದ ಭವಿಷ್. ಅವನು ಹಿಡಿದ ಜಾಗ ಕೆಂಪಗಾಗಿತ್ತು. ಮಾತ್ರವಲ್ಲ ಅವಳಿಗೆ ಉರಿಯುತ್ತಿತ್ತು. ಅವಳು ಆ ಜಾಗಕ್ಕೆ ಉಫ್ ಉಫ್ ಎಂದು ಬಾಯಿಯಿಂದ ಗಾಳಿ ಹಾಕಲಾರಂಭಿಸಿದ್ದಳು. ಅವಳು ಮಾಡುತ್ತಿರುವುದು ಕಂಡು ಅವನಿಗೆ ಅದು ತಮಾಷೆ ಎನಿಸಿತ್ತು. ಮುಖದಲ್ಲಿನ ನಸುನಗು ಮಿಂಚಿತ್ತು. ಆದರೆ ಆ ಹುಡುಗಿಗೆ ಅದರತ್ತ ಗಮನವೇ ಇರಲಿಲ್ಲ. ಅವಳು ಇನ್ನಾರಿಗೋ ಕಾಲ್ ಮಾಡುತ್ತಲೇ ಇದ್ದಳು. ಹಾಂ, ನಾಳೆ ಬೆಳಗ್ಗೆ ಹತ್ತು ಗಂಟೆಗೆ ದುಡ್ಡು ಕಟ್ಟಬೇಕು ಅಂತ ಹೇಳಿದ್ದಾರೆ. ಎಷ್ಟಾಗುತ್ತೋ ಅಷ್ಟು ವ್ಯವಸ್ಥೆ ಮಾಡಿಕೊಡ್ತೀರಾ ಪ್ಲೀಸ್? ಪಾಪ ಹುಡುಗಿ ಅಂಗಲಾಚುತ್ತಿದ್ದಳು. ಉತ್ತರ ಕೇಳಿ ಪೆಚ್ಚುಮುಖ ಹಾಕಿಕೊಂಡಿದ್ದಳು ಹುಡುಗಿ. ತನ್ನ ತಂದೆಯ ಜೀವ ಉಳಿಸಬೇಕೆಂದರೆ ನಾಳೆ ಬೆಳಗ್ಗೆ ಹತ್ತು ಗಂಟೆಯೊಳಗೆ ಹತ್ತು ಲಕ್ಷ ರೂಪಾಯಿ ವ್ಯವಸ್ಥೆ ಮಾಡಬೇಕಾಗಿತ್ತು. ಪಾಪ ಹುಡುಗಿಯ ಕೈಯಲ್ಲಿ ಒಂದು ಲಕ್ಷ ರೂಪಾಯಿ ಕೂಡ ಹೊಂದಿಸಲು ಸಾಧ್ಯವಾಗುತ್ತಿಲ್ಲ. ಅಷ್ಟರಲ್ಲಿ ಗಾಡಿ ಒಂದು ಕಡೆ ನಿಂತಿತ್ತು. ಆಗಲೇ ಅವಳು ಬಾಹ್ಯ ಪ್ರಪಂಚಕ್ಕೆ ಬಂದು ಹೊರಗಡೆ ನೋಡಿದರೆ ಸಂಜೀವಿನಿ ಹಾಸ್ಪಿಟಲ್ ಬಂದಿತ್ತು. ಫೋನ್ನಲ್ಲಿ ಮಾತಾಡುತ್ತಿದ್ದವಳಿಗೆ ಅದರ ಅರಿವೇ ಆಗಿರಲಿಲ್ಲ. ನಿಮ್ಮ ಡೆಸ್ಟಿನಿ ಅಂದ್ರೆ ಗಮ್ಯಸ್ಥಾನ ಬಂದಾಯ್ತು. ನೀವೇ ಗಾಡಿಯಿಂದ ಇಳೀತೀರೋ ಅಥವಾ ಇಷ್ಟು ಹೊತ್ತು ನಿಮ್ಮ ಡ್ರೈವರ್ ಕೆಲಸ ಮಾಡಿದ್ದು ಸಾಲ್ದು ಅಂತ ನಾನೇ ನಿಮ್ಗೆ ಡೋರ್ ಓಪನ್ ಮಾಡಿ ಕೊಡ್ಬೇಕಾ ಎಂದು ವ್ಯಂಗ್ಯವಾಗಿ ಕೇಳಿದಾಗ ಅವಳು ಫೋನ್ನಲ್ಲಿ ಮಾತಾಡುತ್ತಿದ್ದವಳು ಗಡಬಡಿಸಿ ನೋಡಿದಳು.
ಮೊದಲೇ ಮುಂಗೋಪಿ. ಅವನು ಡ್ರಾಪ್ ಕೊಟ್ಟಿದ್ದೇ ಹೆಚ್ಚು. ಈಗ ಅವಳು ಕಾರ್ನಿಂದ ಇಳಿಯದಿದ್ದಾಗ ಅವನ ಕೋಪ ಮತ್ತೂ ಜಾಸ್ತಿಯಾಗಿತ್ತು. ಏನ್ರೀ ನಿಮ್ಹತ್ರಾನೇ ಹೇಳಿದ್ದು. ಹೇಳಿದ್ದು ಕೇಳಿಸಲಿಲ್ವಾ? ನಂಗೆ ಬೇರೆ ಹೋಗೋದಿದೆ, ಲೇಟ್ ಆಗ್ತಾ ಇದೆ. ನನ್ನ ಗಾಡಿಯಿಂದ ಇಳಿಯೋಕೆ ಮನಸ್ಸಿಲ್ಲ ಅಂದ್ರೆ ಗಾಡಿಯಿಂದ ಎಳೆದು ಕೆಳಗೆ ಹಾಕ್ಲಾ? ಎಂದು ಅವಳನ್ನು ಪ್ರಶ್ನಿಸಿದಾಗ. ಎಂತಹ ಮನುಷ್ಯನಪ್ಪಾ, ಇಷ್ಟು ಒರಟು ಮನುಷ್ಯರನ್ನ ನಾನೆಲ್ಲೂ ನೋಡೇ ಇಲ್ಲ ಎಂದುಕೊಂಡಳು ಮನದಲ್ಲಿ. ಆ ಹುಡುಗಿಗೆ, ಮುಳುಗುವವಳಿಗೆ ಹುಲುಕಡ್ಡಿಯ ಆಸರೆಯಂತೆ ಅವನು ಡ್ರಾಪ್ ಕೊಡುವಾಗ. ಇಷ್ಟು ಹೊತ್ತು ತನಗವನು ಸಹಾಯ ಮಾಡಿದ್ದಾನೆಂದು ಇದ್ದ ಮೃದು ಭಾವನೆ ಮಾಯವಾಗಿ ಅಲ್ಲಿ ತೀರದ ಬೇಸರ ಮೂಡಿತು. ತಾನು ಇಷ್ಟು ಕಷ್ಟದಲ್ಲಿದ್ದರೂ ಒಂದಿನಿತೂ ಮನುಷ್ಯತ್ವವೇ ಇಲ್ಲದೆ ಹಂಗಿಸುತ್ತಿದ್ದಾನಲ್ಲ. ಆದರೂ ಕ್ಷಮೆ ಯಾಚಿಸಿದಳು. ಸಾರಿ ಸಾರಿ, ಫೋನ್ನಲ್ಲಿ ಮಾತಾಡ್ತಾ ಇದ್ದೆ, ಗೊತ್ತೇ ಆಗ್ಲಿಲ್ಲ. ತುಂಬಾ thanks ನನ್ನ ಇಲ್ಲಿಗೆ ಡ್ರಾಪ್ ಮಾಡಿದ್ದಕ್ಕೆ. ನಿಮ್ಮ ಸಹಾಯವನ್ನ ಯಾವತ್ತೂ ಮರೆಯಲ್ಲ. ಹುಡುಗಿ ವಿನಮ್ರವಾಗಿ ಧನ್ಯವಾದವನ್ನು ಅರ್ಪಿಸಿದ್ದಳು. ದುಡ್ಡು ಕೊಡಲೇ ಎಂದು ನಾಲಿಗೆಯ ತುದಿಯವರೆಗೂ ಬಂದಿತ್ತು. ಒಂದು ವೇಳೆ ಅವಳೆಲ್ಲಾದರೂ ಹಾಗೆ ಕೇಳಿದರೆ ಅವನ ಪಿತ್ತ ನೆತ್ತಿಗೇರುತ್ತದಲ್ಲ. ಅದಕ್ಕಾಗಿ ಹುಡುಗಿ ಸುಮ್ಮನೇ ಇದ್ದಳು. ಗಾಡಿಯಿಂದ ಇಳಿದು ಅವಸರ ಅವಸರವಾಗಿ ಹಾಸ್ಪಿಟಲ್ನತ್ತ ಹೆಜ್ಜೆ ಹಾಕುತ್ತಿದ್ದಳು. ಅವಳು ಗಾಡಿಯಿಂದ ಇಳಿದು ಹೋಗುತ್ತಿರುವುದನ್ನು ನೋಡುತ್ತಿದ್ದ ಎರಡು ಕಣ್ಣುಗಳು ಅವಳನ್ನೇ ಹಿಂಬಾಲಿಸಿಕೊಂಡು ಬಂದಿದ್ದವು. ಪಾಪ ಹುಡುಗಿಗೆ ಅದರ ಅರಿವೇ ಇರಲಿಲ್ಲ. ಸೆಲ್ ಫೋನ್ನ ಬೆಳಕಿನಲ್ಲಿ ಅವಳು ಮುಂದೆ ಹೋಗುತ್ತಿದ್ದಳು. ಹಿಂದಿನಿಂದ ಬಂದ ವ್ಯಕ್ತಿಯ ಕೈಗಳು ಅವಳ ಸೊಂಟವನ್ನು ಬಳಸಿ ಅವಳನ್ನು ತನ್ನತ್ತ ಸೆಳೆದುಕೊಂಡವು. ಮೊದಲೇ ಹಣ ಹೊಂದಿಸಲಾಗದೆ ತುಂಬಾ ಬೇಸರದಲ್ಲಿ ಅಸಹಾಯಕಳಾಗಿದ್ದಳು. ಈಗ ಇದೊಂದು ಬೇರೆ. ಭಯ ಆತಂಕದಿಂದಾಗಿ ಗಟ್ಟಿಯಾಗಿ ಕಿರುಚಿದ್ದಳು. ಹಾಗಾದರೆ ಅವಳ ಸಹಾಯಕ್ಕೆ ಯಾರಾದರೂ ಬರುತ್ತಾರಾ? ಅವಳ ಸೊಂಟದ ಸುತ್ತ ಕೈ ಬಳಸಿದ ವ್ಯಕ್ತಿ ಯಾರು? ಪಾಪದ ಹುಡುಗಿಗೆ ತಂದೆಯ ಆಪರೇಷನ್ಗೆ ದುಡ್ಡಿನ ವ್ಯವಸ್ಥೆ ಆಗುತ್ತಾ?
ವೀಕ್ಷಕರೇ, ನನ್ನ ಅಭಿಮಾನಿಗಳು ಅಪೇಕ್ಷೆ ಪಟ್ಟಿರೋದಕ್ಕೆ ದಿನ ಈ ಕತೆ ಹಾಕೋಕೆ ಟ್ರೈ ಮಾಡ್ತಾ ಇದ್ದೀನಿ.
ವೀಕ್ಷಕರೇ, ನಿಮಗೆ ನಾನು ಹಾಕೋ ಕತೆಗಳು ಇಷ್ಟವಾಗಿದ್ದಲ್ಲಿ ನನ್ನ ಕತೆಗಳನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸೋದರ ಮೂಲಕ ನನಗೆ ಬೆಂಬಲ ವ್ಯಕ್ತಪಡಿಸಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೀನಿ. Thank you for watching.